ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, so ಇದು ಲಾಸ್ಟ್ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ನಾನು ನಮ್ಮ ಚಿಕ್ಕಮ್ಮನ ನೈಬರ್ ಅವರ ನೇಟಿವ್ ಪ್ಲೇಸ್ಗೆ ಬಂದಿದ್ದೀನಿ ಅಂತಂದ್ಬಿಟ್ಟು. ಇಲ್ಲಿ ಕೋಲ ಇದೆ ಅಂತ ಹೇಳಿದರು ನಮ್ಮ ಚಿಕ್ಕಮ್ಮ. ಸೊ ಕೋಲ ಅರೇಂಜ್ ಮಾಡಿದ್ದಾರೆ ಅವರು ಅಂತ ಅಂದ್ಬಿಟ್ಟು ಅದನ್ನು ನೋಡೋಣ ಅಂತ ಬಂದೆ. ಆದರೆ ಇಲ್ಲಿ ಬಂದಮೇಲೆ ನಂಗೆ ಗೊತ್ತಾಗಿದ್ದು ಇಲ್ಲಿ ಕೋಲ ಅಲ್ಲ, ಯಕ್ಷಗಾನ ಇದೆ ಅಂತಂದ್ಬಿಟ್ಟು. ಸೊ it's okay, ಬಂದಿದ್ದೀನಲ್ಲ, ಪ್ಲೇಸಸ್ನ ಎಂಜಾಯ್ ಮಾಡಬೇಕು. ಹಾಗೆ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ. ಹಾಗೆ ಇಲ್ಲಿ ಯಕ್ಷಗಾನ ಅಂತಂದರೆ ತುಂಬ ಬಿಲೀವ್ ಮಾಡ್ತಾರೆ. ಹಾಗೆ ಇದು ಇವ್ರು ಅರೇಂಜ್ ಮಾಡಿರೋದು ಜೋಡಾಟ, ಅಂದರೆ ಎರಡು ಯಕ್ಷಗಾನ ಟೀಮ್ನವರು ಒಟ್ಟಿಗೆ ಮಾಡುವಂಥದ್ದು. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇದು ಟೆಂಟು. ಒಂದೊಂದು ಯಕ್ಷಗಾನದವರು ಒಂದೊಂದು ಟೆಂಟ್ನ ಹಾಕ್ಕೊಂಡಿದ್ದಾರೆ. ಹಾಗೆ ನಾವು ಬರೀ ಯಕ್ಷಗಾನ ಅಂತಂದರೆ ಜರಿ ಸ್ಟೇಜ್ ಮೇಲೆ ಅವ್ರು ಪರ್ಫಾರ್ಮ್ ಮಾಡೋದನ್ನ ನೋಡಿದ್ವಿ. ಆದರೆ ಯಕ್ಷಗಾನಕ್ಕೆ ಮುಂಚೆ ಅವರು ಈ ರೀತಿ ದೇವ್ರನ್ನ ಇಟ್ಟು ಪೂಜೆ ಮಾಡಿ ದೇವ್ರ ಹತ್ರ ಅಪ್ಪಣೆ ತೊಗೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತಾರೆ ಅಂತ ನಂಗೆ ಇವಾಗಲೇ ಫಸ್ಟು ಗೊತ್ತಾಗಿದ್ದು. ಹಾಗೆ ಯಕ್ಷಗಾನ ಯಾರು ಮಾಡಿಸ್ತಾ ಇರ್ತಾರೆ ಅವ್ರ ಮನೆಯವರೆಲ್ಲ ಕೂಡ ದೇವರಿಗೆ ರೇಷ್ಮೆ ಸೀರೆಯನ್ನು ಕೂಡ ಕೊಡ್ತಾರೆ. ಪ್ರತಿಯೊಬ್ಬರು ಫ್ಯಾಮಿಲಿಲಿ ಅಕ್ಕ ತಂಗಿ ಯಾರು ಇರ್ತಾರೆ ಎಲ್ಲರೂ ಕೂಡ ಸೆಪ್ರೇಟಾಗಿ ಕೊಟ್ಟು ಪೂಜೆ ಮಾಡಿಸ್ತಾರೆ. ಸೊ ಇದೆಲ್ಲ ನೋಡಿದ್ದು ನಾನು ಇದೇ ಫಸ್ಟ್ ಟೈಮ್, ತುಂಬ ಚೆನ್ನಾಗಂತ ಅನ್ನಿಸ್ತು. ಸೊ ಬನ್ನಿ, ನಿಮಗೂ ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿಸ್ತೀನಿ. ಹಾಗೆಯೇ ಇಲ್ಲಿ ದೇವ್ರ ಪೂಜೆ ಮಾಡ್ತಿದ್ದಾಗೆ ಏನು ಪರ್ಫಾರ್ಮ್ ಮಾಡ್ತಾರೆ ಯಕ್ಷಗಾನ ಅವರೆಲ್ಲ ಕೂಡ ಅಲ್ಲೇ ರೆಡಿ ಆಗ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಎಷ್ಟು ಭಕ್ತಿಯಿಂದ ದೇವ್ರಿಗೆ ಕೈ ಮುಗಿದು ಅವರು ಅವರ ವೇಷಭೂಷಣ ಅಥವಾ ಏನು ಡ್ರೆಸ್ಅಪ್ ಆಗಲಿಕ್ಕೆ ಎಷ್ಟು ಚೆನ್ನಾಗಿ ಕೂತ್ಕೋತಾರೆ ಗೊತ್ತಾ. ಅದು ನೋಡಿದಾಗ ನಮಗೆ ಅನ್ನಿಸ್ತು ಎಷ್ಟು ಅವರು ಒಂಥರ ಭಕ್ತಿ ಗೌರವ ಇದೆ ಅಂತಂದ್ಬಿಟ್ಟು. ಸೊ ಬನ್ನಿ, ಯಕ್ಷಗಾನ ಹೇಗಿತ್ತು ಅಂತ ಈಗ ನೀವೇ ನೋಡಂತ್ರೆ.
ತುಂಬ ಟೈಮ್ ತಗೊಳ್ಳೋದು ಮೇಕಪ್ಪಿಗೆ. ನಮ್ಮ ಯದುವೀರಿಗೆ ಮಾಡಿಸಿದಾಗ 2:30ಯಿಂದ ಸ್ಟಾರ್ಟ್ ಮಾಡಿದ್ದು.
ಇವರು ಯಕ್ಷಗಾನಕ್ಕೆ ತಗೊಂಡಿದ್ದು ಬಂದ್ಬಿಟ್ಟು ಕೃಷ್ಣನ ಜೀವನ ಚರಿತ್ರೆ. ಕೃಷ್ಣ ಹುಟ್ಟಿದಾಗಿನಿಂದ, ಅಂದರೆ ಹುಟ್ಟೋಕ್ಕೆ ಮುಂಚೆಯಿಂದ ಬಂದುಬಿಟ್ಟು ಅವನ ಲೈಫ್ನ ಫುಲ್ಲು ತಗೊಂಡಿದ್ರು. ಜೊತೆಗೆ ಶ್ರೀನಿವಾಸ ಕಲ್ಯಾಣ ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡಿದರು. ಮುಂಚೆ ಎಲ್ಲ ಯಕ್ಷಗಾನ ಅಂತಂದರೆ ಹೋಲ್ ನೈಟ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ 10:30 ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿ ಬೆಳಗಿನ ಜಾವ ತನಕ ಮಾಡ್ತಾಯಿದ್ರು. ಆದರೆ ಇವಾಗ ಬೇಗ ಸ್ಟಾರ್ಟ್ ಮಾಡಿದರು. ಇವರು ಅರೌಂಡ್ 5:30 6 ಹೊತ್ತಿಗೆ ಸ್ಟಾರ್ಟಿಂಗ್ನ ಮಾಡಿಕೊಂಡು, ಅಂದರೆ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತಾ ಮಾಡ್ತಾ 12ಗೆಲ್ಲ ಮುಗಿಸಿದ್ರು. ನಾನು 12 ಅರೌಂಡ್, ಹಾಂ, 12 1 ಓ ಕ್ಲಾಕಿಗೆ ಮುಗಿಸಿದ್ರು. ನಾನು 12 ತನಕ ನೋಡಿದೆ ಅಷ್ಟೇ ಯಕ್ಷಗಾನ. ಆಮೇಲೆ ನೋಡೋಕ್ಕೆ ಆಗಲಿಲ್ಲ, ತುಂಬ ನಿದ್ದೆ ಬಂದುಬಿಡ್ತು ನನಗೆ. ಸ್ವಲ್ಪ ನೆಕ್ಸ್ಟ್ ಹಿಂದಿನ ದಿವಸ ಕೂಡ ಅರ್ಲಿ ಮಾರ್ನಿಂಗ್ ತುಂಬ ಬೇಗ ಎದ್ದೋಗಿದ್ದು, ಹಾಗಾಗ್ಬಿಟ್ಟು ಚೆನ್ನಾಗಿತ್ತು ಯಕ್ಷಗಾನ. ಟೋಟಲಿ ಆಲ್ಮೋಸ್ಟ್ ನಾನು 90%, 95% ಕೂಡ ಯಕ್ಷಗಾನ ನೋಡಿದೆ, ಹೋಗಿ ಮಲ್ಕೊಂಡೆ. ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಹಾಗೆಯೇ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ನಾವು ಬೆಳಗ್ಗೆ ಎದ್ದು ಬರೋ ಹೊತ್ತಿಗೆ ಟೆಂಟ್ ಎಲ್ಲ ತೆಕ್ಕೊಂಡು ಹೋಗಿದ್ರು, ಸ್ಟೇಜು ಟೆಂಟು ಎಲ್ಲ ಯಕ್ಷಗಾನದವರು.
ಅಷ್ಟೇ ಜಾಗ ಇದ್ದಿದ್ದ ಅಲ್ಲಿ ನೋಡೋಕೆ ಎಷ್ಟು ದೊಡ್ಡ ಕಾಣ್ತಾ ಇತ್ತದು. ಇಲ್ಲಿ ಟೆಂಟ್ ಹಾಕಿದ್ದು ಅದು ಅವ್ರದ್ದು, ಇದು ಹಾಕಿದ್ದು ಅಲ್ಲಿ. ಹಾಂ ನೋಡು, ಅಲ್ಲಿ ಟೆಂಟೆಲ್ಲ ಎಷ್ಟು ಬೇಗ
ಸೊ ಈಗ ನಾನು ಹಿಂದೆ ಏನು ನೋಡ್ತಿದ್ರೆ ಇಲ್ಲೇ ಅವರು ಯಕ್ಷಗಾನ ಸ್ಟೇಜ್ ಹಾಗೆ ಟೆಂಟ್ ಹಾಕಿದ್ದು ನೋಡಿ. ನಾವು ಬೆಳಗ್ಗೆ ಎದ್ದು ಬರೋ ಹೊತ್ತಿಗೆ ಅಲ್ಲಿ ನಾವು 7:30ಗೆಲ್ಲ ಇಳಿದಿದ್ವಿ, ಅಷ್ಟೊತ್ತಿಗೆ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಇತ್ತು ಅಷ್ಟೊತ್ತಿಗೆ, ಇಡ್ಲಿ, ಸಾಂಬಾರು, ಕಾಫಿ ಎಲ್ಲ. ಸೊ ಅದನ್ನೆಲ್ಲ ತಿಂದ್ಕೊಂಡು ಹೀಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು.
ತಣ್ಣಗಿರುತ್ತೆ, ತಣ್ಣಗಿರುತ್ತೆ. ನೀ ಕಾಗೆ ಅಂದೆಲ್ಲ.
ಹಾಗೆಯೇ ಅಲ್ಲಿ ಶಾಮಿಯಾನ ಕೂಡ ತೆಗಿತಾಯಿದ್ರು. ಆ ಶಾಮಿಯಾನ ತೆಗೆಯೋರು ನೋಡಿಬಿಟ್ಟು ನಾನು ಇದೇ ಫಸ್ಟ್ ನೋಡ್ತಿರೋದು ಅಂದ್ಕೊಂಡೆ. ಬಟ್ ಅವ್ರ ಮನೆಯವರು ಕೂಡ ಎಲ್ಲ ಆಶ್ಚರ್ಯ ಆಗಿಬಿಡ್ತು. ಅವರು ಲ್ಯಾಡರ್ ಬಿಟ್ಟು ಇಳ್ದೇ ಇಲ್ಲ, ಹಾಗೆ ಲ್ಯಾಡರ್ನ ಮೂವ್ ಮಾಡ್ತಾ ಮಾಡ್ತಾ ಶಾಮಿಯಾನ ತೆಗಿತಾಯಿದ್ರು. ಎಷ್ಟು ಟ್ರಿಕ್ಸ್ ಯೂಸ್ ಮಾಡ್ತಾರೆ ನೋಡಿ. ತುಂಬ ದೊಡ್ಡದಾಗೇ ಇತ್ತು ಹಾಕಿದ್ದು, ಏನು ಪುಟ್ಟ ಶಾಮಿಯಾನ ಅಲ್ಲ, ಸುಮಾರು ಒಂದು 100-200 ಜನ ಕೂರೋಷ್ಟು ದೊಡ್ಡ ಶಾಮಿಯಾನ ಆದ್ರೂ ಅವರು ಇದೇ ಥರ ಶಾಮಿಯಾನ ಪೂರ್ತಿ ತೆಗೆದ್ರು. ಸೊ ಅದನ್ನ ನೋಡ್ತಾ ಕೂತಿದ್ವಲ್ಲ, ಅಷ್ಟೊತ್ತಿಗೆ ನಮಗೆ ಬುಕ್ ಮಾಡಿದ ಆಟೋ ಕೂಡ ಬಂತು. ಅಲ್ಲಿಂದ ನಾವು ಮಂದಾರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತಂದು ಹೊರಟ್ವಿ. ನಾವಿದ್ದಿದ್ದು ಮಂದಾರ್ತಿಯಿಂದ ಅರೌಂಡ್ ಒಂದು 10 ಕಿಲೋಮೀಟರ್ಸ್ ಇಲ್ಲ ಒಂದು 5 to 6 kilometres ದೂರ ಇರುವಂಥ ಹಳ್ಳಿ ಅಂತ ಅನಿಸುತ್ತೆ. ಅಲ್ಲೇ ದೇವಸ್ಥಾನಕ್ಕೆ ಬಂದ್ವಿ ಮಂದಾರ್ತಿಗೆ. ಹಾಗೆ ದೇವರಿಗೆ ಸ್ವಲ್ಪ ಹೂ ತೊಗೊಂಡೋಗೋಣ ಅಂತಂದ್ಬಿಟ್ಟು ಇಲ್ಲಿ ಫ್ಲವರ್ ಶಾಪ್ ಹತ್ರ ಬಂದ್ವಿ. ದೇವರಿಗೆ ಸೇವಂತಿಗೆ ಹೂ ತೊಗೊಂಡು ಹಾಗೆ ಮಂಗಳೂರು ಮಲ್ಲಿಗೆ ನೋಡಿದೆ, ಅದು ನೋಡೋಂಥರ ಖುಷಿ ಆಯಿತು. ಅದೊಂದು ಸ್ವಲ್ಪ ತೊಗೊಂಡು ದೇವರಿಗೆ ಒಂದು ಸ್ವಲ್ಪ ಕೊಟ್ಟು ಹಾಗೆ ನಾವು ಸ್ವಲ್ಪ ಮುಟ್ಕೊಳ್ಳೋಣ ಅಂತ ಇಟ್ಕೊಂಡ್ವಿ. ಮಂಗಳೂರು ಮಲ್ಲಿಗೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತಲ್ಲ, ಹಾಗಾಗಿ ಈ ಸರಿ ತಗೊಂಡು ಬಂದ್ವಿ ಅದನ್ನೊಂದು ಸ್ವಲ್ಪ ತೊಗೊಂಡೆ ಅಷ್ಟೇ, ಜಾಸ್ತಿ ಏನಿಲ್ಲ. ಅದು ಒಂದು ಸಣ್ಣ 4 ಪೀಸಸ್ಗೆ 100 ರುಪೀಸ್ ಏನೋ ಹೇಳ್ತಾರಷ್ಟೇ. ಅದು ತೊಗೊಂಡು ದೇವರಿಗೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಸುತ್ತ ಇರೋ ದೇವಸ್ಥಾನ ಎಲ್ಲ ನೋಡಿಕೊಂಡು ಅಲ್ಲೇ ಜ್ಯೂಸ್ ಕುಡಿದು ಹಾಗೆ ಉಡುಪಿ ಬಸ್ ಹತ್ತಿದ್ವಿ. 10:30ಗೆ ಉಡುಪಿ ಬಸ್ ಹತ್ತಿದ್ವಿ. ಅರೌಂಡು ಅಗೈನ್ 11ಗೆ ನಾವು ಶಿವಮೊಗ್ಗ ಬಸ್ ಹತ್ಕೊಂಡು. ಸೊ ಹಾಗೆ ಬರ್ತಾ ಆಗುಂಬೆ ಘಾಟ್ ಜರ್ನಿ ಅಂತೂ ನನಗೆ ಮಿಸ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಆ ಫ್ರಂಟಲ್ಲಿ ಕುತ್ಕೊಂಡು ಆ ಕರ್ವ್ಸ್ ಎಲ್ಲ ನೋಡೋಕ್ಕೆ, ಆ ಸೈಡಿಗೆ ಹಿಲ್ ಥರ ಅದೆಲ್ಲ ಬೆಟ್ಟ ಗುಡ್ಡಗಳು ನೋಡೋಕ್ಕೆ ಸಖತ್ ಇಷ್ಟ. ಆಲ್ಮೋಸ್ಟ್ ತುಂಬ ಜನ ಇದನ್ನ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೋತೀನಿ. ಎಸ್ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ please do like, share.